House warming ವೆಶಲೋ.
ಬಚ್ಚಲು
ಗೃಹ ಪ್ರವೇಶದ ದಿನ ಎನಿಸುವಾಗಲೇ ಮೈ ಜುಮ್ಮನ್ನುತ್ತೆ. ನಮ್ಮ ಹ್ಯಾಪಿಯೆಸ್ಟ್ ದಿನವನ್ನು ವರ್ಸ್ಟ್ ಡೇ ಮಾಡಿದ ದಿನ ಅದು. ಇವತ್ತು ನಾನು ತಿಮ್ಮಿ ರೂಮಲ್ಲಿದ್ದೀನಿ. ತಿಮ್ಮಿದ್ದು ಬಟ್ಟೆ ಕದೀತಾ ಇದ್ದೀನಿ. ಅಷ್ಟು ತೆಳ್ಳಗಾಗಿದ್ದೀನಿ ಅಂತ ಎನಿಸ್ಬೇಡಿ ಅಮ್ಮ. ಇವತ್ತು ನಾವು ಅಂದರೆ ಎಲ್ಲರೂ ಫ್ಯಾಮಿಲಿ ಒಂದು ಟ್ರಿಪ್ ಹೋಗೋಣ ಅಂತೇಳಿ ಎನಿಸಿದ್ದೀವಿ. ಇದಕ್ಕೆ ಯಾವುದಕ್ಕೆ ಗೊತ್ತುಂಟಾ? ಫಿಲ್ಮಿಗೆ. ಯಾವುದು su from so ಅಂತ ಹೇಳಿ ಫಿಲ್ಮ್ ಬಂದಿದೆ ಅಲ್ವಾ, ಹಾಗೆ ಹೆಚ್ಚಾಗಿ kannada film ಹೋಗೋದೇ ನಾವು ಕಮ್ಮಿ. ಪುನೀತ್ ಅವರದ್ದು ಫಿಲ್ಮ್ ಇರುವಾಗ ಮಾತ್ರ ಹೋಗ್ತಿದ್ವಿ ನಾವು, ಅಥವಾ ಸುದೀಪ್ ಇದ್ದೇನಾದ್ರೂ ಬಂದರೆ ಹೋಗ್ತಿದ್ವಿ. ಮತ್ತೆ ಉಳಿದವ್ರು ಇಷ್ಟ ಇಲ್ಲ ಅಂತಲ್ಲ, ಎಲ್ಲರೂ ಇಷ್ಟನೇ. ಆದರೆ ಒಂದು ಸುದೀಪ್ ಪುನೀತ್ ಅವ್ರದ್ದೆಲ್ಲ ತುಂಬ ಚೆನ್ನಾಗಿ ಆಗ್ತಿತ್ತು. ಅದೊಂಥರ ಥಿಯೇಟರ್ ನೋಡ್ಲಿಕ್ಕೆಲ್ಲ ಇಷ್ಟ. ಹಾಗೆ ನಾವು ಅವಾಗ ಮಾತ್ರ ಹೋಗೋದು, ಇಲ್ಲದ್ರೆ ಕಮ್ಮಿ. ನಾವು kannada film ನೋಡ್ತೀವಿ, ಆದರೆ ಮನೆಯಲ್ಲಿ ಹೆಚ್ಚಾಗಿ. ಇನ್ನೆಂತ ಅದಕ್ಕೆ ಇವತ್ತು ಅಮ್ಮನಿಗೆ ಕೂಡ ಹೊರಡ್ಲಿಕ್ಕೆ ಉಂಟಲ್ವ, ಎಲ್ಲರೂ ಹೋಗ್ತಾ ಇದ್ವಿ ನಾವು. ಹೆಚ್ಚಾಗಿ ಮಮ್ಮಿ ಡ್ಯಾಡಿ ಥಿಯೇಟರ್ಗೆ ಹೋಗೋದು ತುಂಬ ಕಮ್ಮಿ, ಹೋಗುದೇ ಇಲ್ಲ ಅವರು. ಅವ್ರಿಗೆ ಇಷ್ಟ ಕೂಡ ಇಲ್ಲ. ಅಂದರೆ ಇಷ್ಟ ಇಲ್ಲ ಅಂತಲ್ಲ, ಅಲ್ಲಿ ಅವ್ರಿಗೆ ಸ್ವಲ್ಪ ನೈಟ್ ತುಂಬ ಲೇಟ್ ಆಗುತ್ತೆ ಹಾಗೆ ಹೀಗೆ ಹೇಳ್ತಾರೆ. ಮತ್ತೆ ನಾವು ಜಾಸ್ತಿ ಕೆಲವೊಮ್ಮೆ ಥಿಯೇಟರ್ಗೆ ಹೋಗುವಾಗ ಹಿಂದಿ ಫಿಲ್ಮ್ ನೋಡ್ಲಿಕ್ಕೆ ಜಾಸ್ತಿ ಹೋಗೋದು, ಅದು ಅವ್ರಿಗೆ ಅಷ್ಟು ಅರ್ಥ ಆಗಲ್ಲ. ಹಾಗಾಗಿ ನಾವು ಈ ಸಲ ಸು ಫ್ರಮ್ ಸೋಗೆ ಹೋಗ್ತಾ ಇದ್ವಿ. ಹಾಗೆ ಮಮ್ಮಿ ಡ್ಯಾಡಿ ಕೂಡ ಕರ್ಕೊಂಡು ಹೋಗ್ಬೇಕು. ಅದರೊಂದಿಗೆ ನಮ್ದು ಫುಲ್ ಫ್ಯಾಮಿಲಿ ಹೋಗ್ತಾ ಉಂಟು. ಕ್ಲಾರು ಹಾಗೂ ಎಮ್ ಎನ್ ಟಿ ಸುಪ್ರಿಯಾಂಕಲ್ ಎಲ್ಲರೂ ಹೋಗೋಣ ಅಂತೇಳಿ ಎನಿಸಿದ್ವಿ. ಹಾಗೆ ಟೋಟಲ್ ನಾವು ಇಷ್ಟು ತರ್ಟೀನ್ ಮೆಂಬರ್ಸ್ ಏನೋ ಇದ್ದೀವಿ. ಒಟ್ಟಿಗೆ ಹೋಗುದು ಅಂತೇಳಿ ಖುಷಿ ತುಂಬ. ಎಲ್ಲರೂ ಹೋಗಿ ಒಂದು ಫಿಲ್ಮ್, ಕಾಮಿಡಿ ಫಿಲ್ಮ್ ಅಲ್ವಾ, ಸ್ವಲ್ಪ ನಗಾಡಿ ನಗಾಡಿ ಬರೋಣ ಅಂತ ಹೇಳಿ ಹಾಗೆ ಎನಿಸಿದ್ದೀವಿ. ಒಂದು ಚೇಂಜ್ ಕೂಡ ಆಗುತ್ತೆ. ಇಲ್ಲದ್ರೆ ಒಂಥರ ಮೊನ್ನೆಯಿಂದ ನಿಮಗೆ ಗೊತ್ತುಂಟು, ಸ್ವಲ್ಪ ಮೈಂಡ್ ಸ್ವಲ್ಪ ಸರಿ ಇರಲಿಲ್ಲ, ಇವಾಗ ಸ್ವಲ್ಪ ಚೇಂಜ್ ಕೂಡ ಆಗುತ್ತೆ ಅಂತ ಹೇಳಿ ಹಾಗೆ ಎಲ್ಲರೂ ಹೋಗ್ತಾ ಇದ್ವಿ. ಹಾಗೂ ಅಮ್ಮನಿಗೆ ಇವತ್ತು ನಾನು ಎನಿಸಿದೆ ಸ್ವಲ್ಪ ಡ್ರೆಸ್ ಕೋಡ್ ಚೇಂಜ್ ಮಾಡೋಣ ಅಂತ ಹೇಳಿ. ಅಂದರೆ ಸ್ವಲ್ಪ ಪ್ಯಾಂಟು, ಪ್ಲಾಜೋ ಪ್ಯಾಂಟು ಮತ್ತು ಏನೋ ಯಾವುದಾದ್ರೂ ಶರ್ಟ್ ಇದ್ದರೆ ಅವ್ರ ಹತ್ರ ಉಂಟು ಟೀ ಶರ್ಟ್, ಈಗ ಕೇಳಬೇಕು ಅವ್ರ ಹತ್ರ ಉಂಟಾ ಅಂತೇಳಿ. ಇಲ್ಲ ತಿಮ್ಮಿದ್ದು ಕೆಲವು ಇಲ್ಲಿ ಬಿಟ್ಟು ಹೋಗಿದ್ದಾಳೆ ಅವಳು, ಅದನ್ನು ಇದು ಮಾಡಿ. ಇದೆಲ್ಲ ನಂದೇ ನಿಜವಾಗ್ಲು. ಅವಳು ಎಲ್ಲ ನಾನು ಎಲ್ಲ ಬಟ್ಟೆಯನ್ನು ಅವಳು ಇದು ಮಾಡಿ ತೆಳ್ಳಗೆ ಮಾಡಿ ಹಾಕ್ತಾಳೆ.
ಕದ್ದಿದ್ದು.
ನಾನು ಯಾವುದು ಬೇಡ ಹೇಳ್ತೀನಿ ನೋಡಿ, ಇದೆಲ್ಲ ನಂದೇ. ಅದನ್ನು ಅವಳು ಇದು ಮಾಡ್ತಾಳೆ. ನೀವು ಕೇಳ್ತೀರಲ್ವಾ ನಿಮ್ಮದು ಬಟ್ಟೆ ಇದ್ದರೆ ಕೊಡಿ ಅಂತೇಳಿ. ನಂದು ಎಲ್ಲ ಓಲ್ಡ್ ಬಟ್ಟೆ ಉಂಟು ನೋಡಿ, ಯಾವುದಿರಲಿ ಅದನ್ನು ಅವಳು ತೆಳ್ಳಗೆ ಮಾಡಿ ಅವಳು ಹಾಕ್ತಾಳೆ. ಹಾಗೂ ಉಳಿದದ್ದು ನಾನು ಹೆಚ್ಚಾಗಿ ಸುನೀತನಿಗೆ ಕೊಡೋದು. ಉಳಿದದ್ದು ಯಾಕೆ ಬೇರೆಯವ್ರು ನಾನು ಕೊಡಲಿಕ್ಕೆ ಹೋಗಲ್ಲ. ನನಗೆ ಅದು ಅವತ್ತು ಒಂದು ಇನ್ಸಿಡೆನ್ಸ್ ಆಗಿ ಬೇಡವೇ ಬೇಡ ಅಂತಾಗುತ್ತೆ ಯಾರೇ ಕೂಡ ಕೊಡೋದು. ಹಾಗೆ ನಾನು ಹೆಚ್ಚಾಗಿ ಸುನೀತನಿಗೆ ಕೊಡ, ಅವರು ಹೇಗಿದ್ದರೂ ಅವರು ಇದು ಮಾಡಿ ಹಾಕ್ತಾರೆ. ಹೆಚ್ಚಾಗಿ ನನ್ನ ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ, ಅದನ್ನು ಯೂಸ್ ಮಾಡ್ತಾರೆ ಅವರಿಬ್ಬರು ಕೂಡ. ಹೆಚ್ಚಾಗಿ ಅವಳು ಬೈಯೋದಿಲ್ಲ, ಅವಳು ಏನು ಹೇಳೋದಿಲ್ಲ. ಆದರೆ ತೆಗೆದಿದ್ದೀನಿ ಅವಳದು ವಿತೌಟ್ ಪರ್ಮಿಷನ್.
ಇಲ್ಲಿ ಕೇಳಿ ಪರ್ಮಿಷನ್.
ಎಲ್ಲಿ ನಾನು ಮೆಸೇಜ್ ಹಾಕ್ತೀನಿ ಅವರಿಗೆ.
ಹಾಂ,
ಅದು ನಮ್ಮದು ಪ್ರೈವೇಟಲ್ಲಿ. ಓಕೆ, ನಾನೀಗ ಹೋಗ್ತೀನಿ ಹೊರಗಡೆ. ನನಗೆ ಕೂಡ ಡ್ರೆಸ್ ಚೇಂಜ್ ರೆಡಿ ಮಾಡಲಿಕ್ಕೆ ಉಂಟು. ಇವತ್ತು ಸುಮಾರು ಕೆಲಸ ಉಂಟು. ಹಾಗೂ ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ ಇವತ್ತಿಗೆ.
ಪೊಯ್.
ಓಕೆ, ಇಲ್ಲಿ ಅಳೆತ್ತು ನಾವು ಎಲ್ಲವನ್ನು ತೆಗಿತಾ ಇದ್ವಿ, ನೋಡ್ಬೋದು. ಯಾವುದ್ರಲ್ಲೂ ನಮಗೆ ನಂಬಿಕಿಲ್ಲ ಇವಾಗ. ಹಾಗೂ ಪಿ ಒ ಪಿ ಅವರು ಚೆಕ್ ಮಾಡಿದರು, ತುಂಬ ದೂರ ದೂರ ಎಲ್ಲವನ್ನು ಹಾಕಿದಾರಂತೆ ಅವರು. ಹಾಗೂ ಒಳ್ಳೆ ಗೇಜಿದು ಕೂಡ ಹಾಕಲಿಲ್ಲ, ಹಾಗಾಗಿ ತುಂಬ ದೂರ ದೂರ ಹಾಕಿದರೆ ಅದು ತುಂಬ ಗಟ್ಟಿಯಾಗಿ ಕೂಡ ಬರೋದಿಲ್ಲ. ಹಾಗೆ ನೋಡಿ, ಈ ರೀತಿ ಉಂಟು ಇವರದ್ದು ಡಿಸೈನ್. ಮತ್ತು ಇವರು ಮಾಡಿದ ಮೇಲೆ ಕೂಡ ನಾನು ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಅಂತೇಳಿ. ಇದೆಲ್ಲ ನೋಡಿ, ಇಲ್ಲಿ ಇವಾಗ ವೇಸ್ಟ್ ನಮ್ಮದು ಬಿದ್ದಿದೆ.
ಬೆಳ್ಳುಳ್ಳಿ ಸಿಪ್ಪೆ ತೆಗೆಯುವುದು.
ಯಾಕೆ?
ಅದು ಮದ್ದು ಮಾಡಲಿಕ್ಕೆ.
ಯಾವುದು?
ಬಾಳಂತಿ ಮದ್ದು.
ಓಹೋ, ಬೆಳ್ಳುಳ್ಳಿ ಸಾಕಾ ಮದ್ದುಗೆ?
ಒಂದು ಒಂದು ಸಲ ಒಂದು ತೆಗೆಯುವುದು, ಮತ್ತೆ ಇನ್ನೊಂದು ತೆಗೆಯುವುದು, ಹಾಗೆ ಒಂದೊಂದೇ ತೆಗೆಯುವುದು, ಒಟ್ಟಾರೆ ತೆಗಿಲಿಕ್ಕೆ ಆಗ್ತದೆ.
ಅದು ನಿಮಗೇನೆ ಯಾಕೆ ಕೊಡುದು ಅವರು?
ನನಗೆ ಬಿಡು, ಏನು ಮಾಡೋದು?
ಪಾಪ ಡಾಡ ನಿಮಗೆ ಫ್ರೀ ಕೊಡೋದಿಲ್ಲ ಅಜ್ಜಿ.
ಎಂತ ತೆಗೆಯುವುದು?
ಅವರೆಲ್ಲಿ ಕೂತ್ಕೊಂಡಿರುವಾಗ ಅದು ಬಿಸಿ ಮಾಡಬೇಡ ನಿನ್ನೆ ಹೇಳ್ತಿದ್ರು.
ಹಾಂ,
ನಿನ್ನೆ ಹೇಳ್ತಿದ್ರಲ್ಲ ನೀವು, ಅಲ್ಲಿ ಸುಮ್ಮನೆ ಕುತ್ಕೊಳ್ಳೋಕ್ಕಿಂತ ಅದು ಕಟ್ ಮಾಡಿ ಹೋಗಿ ಅಂತ.
ಹ್ಞೂ, ಹೌದು.
ನನಗೆ ಬೇಜಾರಾಗ್ತದೆ ನಿಮಗೆ ಹಾಗೆ ಎಲ್ಲ.
ಅದು ಹೆಂಗಸರ ಅದು ಜಾತಿ ಹಾಗೆ ಅದು.
ನಾನು ಮಧ್ಯದಲ್ಲಿಲ್ಲ.
ನೀ ಬೇಡ, ನೀ ಕೂತ್ಕೊಳ್ಳಿ, ನೋಡಿ ನೋಡಲಿಕ್ಕೆ ಆಗೋದಿಲ್ಲ. ಅವನು ಕೂತ್ಕೊಂಡಿದ್ದಾನೆ ಬಾ, ಏನಾದರೂ ಮಾಡಬೇಕು, ಕೆಲಸ ಕೊಡಬೇಕು ಅಂತ ಹೇಳ್ತೀವಿ. ಗಂಡಸರಾಗಿ ಪಾ ಕೂತ್ಕೊಂಡಿದ್ದ ಪಾಪ ಕೂತ್ಕೊಳ್ಳಿ.
ಅದಕ್ಕೆ ಡಾಡನಿಗೆ ಬೆಳಿಗ್ಗೆ ಬೆಳಿಗ್ಗೆ ಇಷ್ಟು ಕೊಟ್ಟಿದ್ದಾರೆ ಕಟ್ ಮಾಡಲಿಕ್ಕೆ,
ಹ್ಞೂ.
ಪಾಪ. ಹಲೋ,
ಹ್ಞೂ
ಎಂತ ಮಾಡುದು?
ನಾನು ನೀರುಳ್ಳಿ ಇದು ಸಿಪ್ಪೆ ತೆಗೆ ಇದು ತುಂಡು ಮಾಡೋದು.
ಎಂತ?
ನೀರುಳ್ಳಿ ನೀರುಳ್ಳಿ ಕೊಚ್ಚುವುದು.
ಯಾಕೆ
ಅದು ಇದು ಚಿಕನ್ ಗ್ರೀನ್ ಮಸಾಲ ಮಾಡಲಿಕ್ಕೆ.
ಮಧ್ಯಾಹ್ನಕ್ಕೆ?
ಮಧ್ಯಾಹ್ನಕ್ಕೆಲ್ಲ ಸಂಜೆಗೆ. ನಮಗೆ ಇವತ್ತು ಪಿಕ್ಚರ್ಗೆ ಹೋಗ್ಲಿಕ್ಕೆ ಉಂಟು.
ನೀವು ಅದು ಸೌಂಡ್ ಆಫ್ ಮಾಡಿ, ಕಟ್ ಕಟ್ ಮಾಡೋದು ಕೇಳೋದಿಲ್ಲ. ಹಾಂ, ಈಗ ಹೇಳಿ.
ಪಿಕ್ಚರ್ಗೆ ಹೋಗ್ಲಿಕ್ಕೆ ಉಂಟು, ಹಾಗೆ ಬೇಗನೆ ಸಾರು ಎಲ್ಲ ಮಾಡಿ ಇಟ್ಟು ಅಡುಗೆ ಮಾಡಿ ಇಟ್ಟು ಹೋಗುದು.
ಇವ್ರು ನೋಡಿ ಅಂತ ಎಷ್ಟು ಗಲೀಜು ಮಾಡಿದ್ದಾರೆ.
ಗ್ರೀನ್ ಮಸಾಲ ನಮ್ಮ ರಾಯಲ್ಗೆ ಗ್ರೀನ್ ಮಸಾಲ ಬೇಕಂತೆ, ಹಾಗೆ ಅದಕ್ಕೋಸ್ಕರ ಗ್ರೀನ್.
ಹ್ಞೂ, ಗ್ರೀನ್ ಮಸಾಲ ಮತ್ತು ವೈಟ್ ರೈಸ್
ಹ್ಞೂ
ಮೊನ್ನೆ ಅಜ್ಜಿ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಅದಕ್ಕೆ ಇನ್ನೊಮ್ಮೆ ಮಾಡಲಿಕ್ಕೆ ಹೇಳಿದ್ದು.
ಹ್ಞೂ ಆಯ್ತಾಯ್ತು.
ಅವರೆಷ್ಟು ಡಿಲೇ ಮಾಡಿದರು ಮಾಡಿದ್ದಕ್ಕೆ.
ಹ್ಞೂ ಆಯ್ತು.
ಎಂತ ಬರೆಯೋದಪ್ಪ?
ಉಂಟು.
Address address.
Light card light ಕಡ್ಲೆ
ಪಾರ್ಸಲ?
ಹಾಂ,
ಹಾಂ, ಆಯಿಲ್
ಆಯಿಲ್ ಇದ್ದು, ಆಯಿಲ್ ಮತ್ತು ಸ್ಕಿನ್ ಕೇರ್ ಎರಡು.
ಉಂಟಾ? ಡಾಡ ತಗೊಂಡು ಹೋಗ್ತಾರಾ
ಅಲ್ಲ
ಎಂತ?
ಪಾರ್ಸಲ್?
ಇಲ್ಲಪ್ಪ, ಅದು ಇಲ್ಲಿ ಪೋಸ್ಟಿಗೆ.
ಹಾಂ, ಪೋಸ್ಟಿಗೆ. ನಿಮ್ಮದು ಬೌಂಡಿ ಸ್ಟಾರ್ಟಾ? ಎಲ್ಲಿ ಹೋಗುದು ಇವತ್ತು?
ಅಮ್ಮ ನೋಡ್ಲಿಕ್ಕೆ ಮಂಗಳೂರಿಗೆ.
ಮಂಗಳೂರಿಗೆ.
ಯಬ್ಬೋ, ಅದೆಂತ ನಿಮ್ಮ ಗ್ರೀನ್ ಸಿಗ್ನಲ್ಲ?
ಹ್ಞೂ ಹಾಂ ಸರಿ.
ಹೋಗ್ಲಿಕ್ಕುಂಟು, ಔ ಹೋಗ್ಲಿಕ್ಕುಂಟು. ನೀವು ಎಲ್ಲೂ ಇನ್ನೂ ಕೂಡ ಇಲ್ಲೇ ಇದ್ದೀರಾ?
ಹ್ಞೂ, ಮತ್ತೆ ಎಲ್ಲಿ ಹೋಗ್ಬೇಕು?
ಎಂತ ಮಾಡುದು ಇಲ್ಲಿ ಪಟ್ಟಂಗ?
ಬಟ್ಟೆ ಹುಡುಕುವಾಗ ನನಗೆ ಸಾಕಾಗಿ ಹೋಯ್ತು. ಒಂದು ಮೆಂಬರ್ ಎಕ್ಸ್ಟ್ರಾ ಆದ್ರು ಇಲ್ಲಿ. ನನ್ನ ಹಸ್ಬೆಂಡ್ ಕೂಡ ನನ್ನ ಹುಡುಕಿ ಬಂದಿದ್ದಾರೆ.
ಹಿ ಹಿ ಹಿ.
ನಾನೆಲ್ಲೋ ಅವರಲ್ಲಿ ನಾ ಬರೋದಿಲ್ಲ ಗೊತ್ತೆಂತ
ಎರಡು ಟೆನ್.
ನಾನಲ್ಲಿ ಅವರಿಲ್ಲಿ.
ನೀನಿಲ್ಲಿ.
ಇದು ನೋಡಿ ಅಂತೆ ನಂದು ಎಂತ ಹೀಗೆ ನಿಲ್ಲುದೀಗ ಕೂದಲು ಎರಡು ಸೈಡ್ ಕೂಡ ಸೇಮ್ ನಿಲ್ಲುತ್ತೆ ಹೀಗೆ.
ಹ್ಮ್, ಅದು ಹೊಸದು ಬಂದದಲ್ಲ ಅದು.
ಆ ಬೇಬಿ ಹಾಕ್ಸೋದು, ಆದ್ರೆ ಹೀಗೆ ನಿಲ್ಲುದು ಸರಿ ಆಗ್ತಾನೆ ಇಲ್ಲ ನನಗೆ, ಅದೇ ಕಿರಿಕಿರಿ ಆಗುತ್ತೆ.
ಜೆಲ್ಲಾಕಿ.
ಎಲ್ಲೆಲ್ಲ ಹಾಕೋದಿಲ್ಲಲ್ಲ ನಾನು. ನೋಡು, ಎಷ್ಟೇ ಬಾಚಿದ್ರೆ ಹೀಗೆ ನಿಲ್ಲುದು ಎರಡು ಸೈಡ್ ಕೂಡ. ಒಂದು ಹೇರ್ ಸ್ಟೈಲ್ ಮಾಡ್ಲಿಕ್ಕೂ ಆಗ್ತಾ ಇಲ್ಲ ನನಗೆ ಈಗ. ಎಲ್ಲ ಸಣ್ಣ ಸಣ್ಣ ಕೂದಲು ಬೆಳೆದಿದೆ ಇಲ್ಲಿ ನೋಡಿ, ತೋರ್ಸು ಯಾರಿಗಾದ್ರೂ ಹೆಲ್ಪ್ ಆಗಲಿ. ನೋಡು, ಕಾಣ್ತದ ಇಲ್ಲಿ?
ಹ್ಮ್, ಕಾಣ್ತದೆ.
ಕಾಣುತ್ತದ್ರಲ್ಲಿ? ಹಾಂ ನೋಡು, ಇದೆಲ್ಲ ಸಣ್ಣ ಸಣ್ಣ ಕೂದಲು ಎಷ್ಟು ದೊಡ್ಡದಾಗಿದೆ ನೋಡಿ ಈಗ. ಇದೆಲ್ಲ ಬಂದಿದ್ದು ಕೂದಲು. ನಾನು ಅದಕ್ಕೆ ಹೇಳುದು, ಒಳ್ಳೆ ರೀತಿ ಎಣ್ಣೆ ಎಲ್ಲ ಹಾಕಿ ನಮ್ಮದು ಚೆನ್ನಾಗಿ ಬರುತ್ತೆ. ಹಾಗೂ ಸುಮಾರು ಜನ ಕೇಳ್ತಾ ಇದ್ರು ನಮ್ಮದು ಹಾಕಿದ ಮೇಲೆ ಯಾವುದು ಶಾಂಪು ಎಲ್ಲ ಹಾಕಬೇಕು ಅಂತ ಹೇಳಿ. ಶಾಂಪು ಹೆಚ್ಚಾಗಿ ನೀವು ನಾರ್ಮಲ್ ಹಾಕೋದೇ ಹಾಕಿ, ಆದರೆ ಕೆರಟಿನ್ ಟ್ರೀಟ್ಮೆಂಟ್ ಮಾಡಿದ ಮೇಲೆ ಅದು ಕೆಲವು ಶಾಂಪು ಎಲ್ಲ ಹಾಕ್ತೀವಿ ನೋಡಿ, ಅದು ತುಂಬ ಸಾಫ್ಟ್ ಮಾಡುತ್ತೆ ಕೂದಲನ್ನು. ಆವಾಗ ಬೇಗ ಬ್ರೇಕೇಜ್ ಆಗುತ್ತೆ. ನಂದು ಕೂಡ ಸೇಮ್ ಹಾಗೆ ಪ್ರಾಬ್ಲಮ್ ಆಗಿತ್ತು. ಸುಮಾರು ಆ್ಯಂಟಿ ಹೇರ್ ಫಾಲ್ ಶಾಂಪೂಸ್ ತೋರಿಸ್ತಾರೆ ನೋಡಿ, ನೀವು ಅದು ಹಾಕೋದ್ರಿಂದ ತುಂಬ ಕೂದಲು ಉದುರುದು ನಿಲ್ಲುತ್ತೆ ಹಾಗೂ ಇದಾಗುತ್ತೆ ಅಂತ ಹೇಳಿ, ಅಂತ ಗ್ರೋ ಆಗುತ್ತೆ ಅಂತ ಹೇಳಿ. ಖಾಲಿ ಶಾಂಪು ಅಂತ ಆಗೋದಿಲ್ಲ ಆಗ ಅದರಲ್ಲಿ ಅದು ಯೂಸ್ ಇಲ್ಲ ಅಂತ ಹೇಳೋದಲ್ಲ. ಖಾಲಿ ಶಾಂಪು ನೀವು ಯೂಸ್ ಮಾಡಿದರೆ ವೇಸ್ಟ್. ಅದರ ಅದಕ್ಕೆ ನಾವು ಬೇರೆ ಕೂಡ ಮಾಡಬೇಕು, ಆವಾಗ ಮಾತ್ರ ಚೆನ್ನಾಗಿ ಹೇರ್ ಗ್ರೋತ್ ಆಗೋದು. ಗೊತ್ತಾಯ್ತಲ್ಲ ನಿಮಗೆ? ಇವಾಗ ಆಯಿಲ್ ಮಸಾಜ್ ಮಾಡಬೇಕು ಕೂದಲಿಗೆ ಚೆನ್ನಾಗಿ, ಹಾಗೂ ಸ್ಪಾ ಮಾಡಬೇಕು. ಕೆಲವೊಮ್ಮೆ ನಾವು ಏನು ಮಾಡ್ತೀವಿ, ಒಳ್ಳೆ ರೀತಿ ಅಂದರೆ ಮಸಾಜ್ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಗೊತ್ತುಂಟಾ, ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಆಗುತ್ತೆ. ಇದರಿಂದ ಕೂಡ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಖಾಲಿ ಶಾಂಪು ಮಾಡೋದ್ರಿಂದ ಏನು ಸಹ ಏನು ಪ್ರಯೋಜನನೇ ಇಲ್ಲ. ಎಂತ ಸ್ಪೆಷಲ್ ಇವತ್ತು?
ಸ್ಪೆಷಲ್ ಇವತ್ತು ಇದು ಎಂತ ಕಚಂಬರಿ ಮುಳ್ಳು ಸೌತೆದು ಹ್ಞೂ ಮನೆಯಲ್ಲಿ ಆಗಿದ್ದು.
ಹಾಂ, ಇದು ನಮ್ಮ ಮನೆಯಲ್ಲೇ ಆಗಿದ್ದಲ್ಲ. ಆಮೇಲೆ ನಿನ್ನೆದು ಸಾರು ಚೆನ್ನಾಗಿತ್ತದು.
ಮತ್ತು ಸಿಲ್ವರ್ ಫಿಶ್. ಹ್ಞೂ ಮತ್ತು ಮಕ್ಕಳಿಗೆ ಅದು ಉದ್ದದ ಕಾಲಿದ್ದು.
ನಾನು ಸ್ವಲ್ಪ ಎರಡು ಕಾಲಿರುತ್ತಲ್ಲ,
ಹ್ಞೂ
ಎಂತ ಇದು ಉದ್ದ ಕಾಲು?
ಮನುಷ್ಯರದಲ್ಲ, ಕೋಳಿ ಆಯ್ತಾ?
ಹಾಂ,
ಓ, ಎರಡು ಕಾಲು ಮನುಷ್ಯ, ಮನುಷ್ಯರನ್ನು ತಿನ್ನೋದಲ್ಲ ನಾವು.
ಹ್ಞೂ.
ಇದು ಕೋಳಿ ಸಾರು, ಅವರಿಗೆ ಕೋಳಿ. ಮತ್ತೆ ಸಂಜೆಗೆ ಮಮ್ಮಿ ಗ್ರೀನ್ ಮಸಾಲೆ ಮಾಡಿಟ್ಟಿದ್ದಾರೆ, ರಾಯ್ಗೆ ಇಷ್ಟ ಅಂತ ಹೇಳಿ ನೋಡಿ.
ಹ್ಮ್
ಮೊನ್ನೆಯಿಂದ ಹೇಳ್ತಾ ಇದ್ದ. ಅದಕ್ಕೆ ಅದನ್ನು ಅದು ಎದುರು ಜೊತೆ ವೈಟ್ ರೈಸ್
ಅದರ ಜೊತೆ ವೈಟ್ ರೈಸ್. ಅದು ಕೂಡ ಹೇಳಿದ್ದೆ ನಾನು.
ಅದಾಗುದಿಲ್ಲ.
ಯಾಕೆ?
ನೋ ನೋ, ಆಗದು ಆಗದು.
ಹಾಗಾದ್ರೆ ಇನ್ನೊಮ್ಮೆ ಹಾಗಾದ್ರೆ ಇನ್ನೊಮ್ಮೆ ಮಾಡಬೇಕು, ಓಕೆನಾ? ಹಾ,
ನೀನು ಬ್ಯಾಂಗ್ಳೂರ್ ಹೋಗು, ಅಲ್ಲಿ ಅವರು ವೈಟ್ ರೈಸ್ ತುಂಬ ಕೊಡ್ತಾರೆ, ನೀ ಯಾವಾಗಲೂ ವೈಟ್ ರೈಸ್ ಮಾಡ್ತಾರೆ. ಅವನನ್ನು ಬ್ಯಾಂಗ್ಳೂರ್ ಯಾರಾದರೂ ಕರೀರಿ, ಅವನಲ್ಲಿ ಬರ್ತಾನಂತೆ, ಅವನಿಗೆ ವೈಟ್ ರೈಸ್ ಇಷ್ಟ.
ಇಲ್ಲ ಇಲ್ಲ, ನಾನು ಬರೋದಿಲ್ಲ.
ನಿನ್ನ ಮಾಮ ಮನೆಗೆ ಹೋಗು, ಸೋನಿ ಅವರು ಡೈಲಿ ವೈಟ್ ರೈಸ್ ಮಾಡ್ತಾರೆ, ಆಗ ಒಳ್ಳೆ ಬಿರಿಯಾನಿ ಎಲ್ಲ ಮಾಡಿ ಕೊಡ್ತಾರೆ ನಿಮಗೆ, ಆಯ್ತಾ?
ಹ್ಮ್ ಅಲ್ಲಿ ಹೋಗಿದ್ರೆ ಅದೆಲ್ಲ. ಹ್ಮ್ ಬಾಯ್.
ಬಾಯ್ ರಾಯ್.
ನೆಕ್ಸ್ಟ್ ವ್ಲಾಗಲ್ಲಿ ಬ್ಯಾಂಗ್ಳೂರ್ ಸಿಗುವ ನಾವು.
ನೋಡಿ, ಬಟ್ಟೆ ರೆಡಿ ಮಾಡು ಅಂತ ಹೇಳಿದರೆ ಅಪ್ಪನ ಬಟ್ಟೆ ಹಾಕಿ ತಿರ್ಗಾಡ್ತಾ ಇದ್ದಾರೆ ನೋಡಿ. ಪ್ಯಾಂಟ್ ಕೂಡ ಅವರದ್ದೇ, ಶರ್ಟ್ ಕೂಡ ಅವರದ್ದೇ.
ಒಳ್ಳೆ ಕಾಣ್ತದಲ್ಲ?
ಒಳ್ಳೆ ಕಾಣುತ್ತೆ, ಅಪ್ಪನದಲ್ಲ ಅದು. ಹಾಂ ಹಾಂ ಯಾವಾಗ ಮಕ್ಕಳು ಅಪ್ಪನ ಶರ್ಟಲ್ಲಿ ಫಿಟ್ ಆಗ್ತಾರೆ ನೋಡು, ಆವಾಗ ಮಕ್ಕಳು ಬೆಳೆದಿದ್ದಾರೆ ಅಂತ ಹೇಳ್ತಾರಂತೆ.
ಇರ್ಲಿ. ಹಾಂ ಹಾಂ
ಹ್ಞೂ, ನೀನೆಂತ ಬೆಳೆದಿದ್ಯಾ? ನೀನಿನ್ನೂ ಸಣ್ಣ ಮಗುನೇ.
ಇಲ್ಲ, ಕರೆಕ್ಟ್ ಉಂಟು ನೋಡಿ ಎಲ್ಲ ಪರ್ಫೆಕ್ಟ್.
ಆಯ್ತಪ್ಪ, ಆಯ್ತು ಆಯ್ತು. ಶ ಶ ಶೇ ಹ್ಞೂ ಹಾಕು
ಪ್ಯಾಂಟ್ ಕೂಡ ಪರ್ಫೆಕ್ಟ್. ಅಪ್ಪದ್ದು ಬಟ್ಟೆ ಹಾಕೋದೊಂದು ಖುಷಿ ಅಲ್ಲ ಒಂಥರ.
ಅಲ್ಲ,
ಅಲ್ಲಿ ತೋರಿಸು. ಅಬ್ಬಾ,
ಹ್ಮ್
ಆಚೆ ಹೋಗು.
ಏ, ಇದು ನಂದಲ್ಲ.
ಒಳ್ಳೆ ಕಾಣ್ತದಲ್ಲ,
ಇಲ್ಲಪ್ಪ, ಏ ತೆಗೆಯೋದು ಮುಚ್ಕೊಂಡು ತೆಗಿಯೋದು
ಒಳ್ಳೆ ಕಾಣ್ತದೆ ನೋಡಿ.
ನಮ್ಮ ರೂಮ್ ನೋಡಿ ಆಗಿದೆ ಅಲ್ಲ.
ಎಲ್ಲ ಕಳ್ರೆ.
ಅವನಿಗೆ ಅಪ್ಪನ ಶ ಬಟ್ಟೆ ಹಾಕೋದಂದ್ರೆ ಒಂಥರ ಖುಷಿ ಅಂತೆ.
ಭಾರಿ ಖುಷಿಯಪ್ಪ ಎಲ್ ಎಲ್ಲರಿಗೂ ಹಾಗೇನೆ.
ಎಲ್ಲರಿಗೂ ಹಾಗೆ, ಎಲ್ಲರಿಗೂ
ಅವರ ಬಟ್ಟೆ ಬಿಟ್ಟು ನನ್ನ ಬಟ್ಟೆ ಆಗೋದು ಭಾರಿ ಖುಷಿ ಅವರಿಗೆ. ಶೂ ಇದ್ರೆ ಶೂ ಹಾಕಿ ಇದು ಕದೀತಾರೆ, ಎಲ್ಲ ಕದಿಯುದೇ, ಒಂದು ಸಿಕ್ಕಲ್ಲ.
ಚಂದ ಕಾಣುತ್ತೆ ಅಂತ ಹೇಳಿ ಅದೇ ಹೇಳ್ತಾರಲ್ಲ, ನಿಮ್ಗೆ ಗೊತ್ತಾ, ಯಾವಾಗ ಮಕ್ಕಳಿಗೆ ಅಪ್ಪನ ಬಟ್ಟೆ ಫಿಟ್ ಆಗುತ್ತೆ ನೋಡು, ಆವಾಗ ಮಕ್ಕಳು ಬೆಳೆದಾರಂತೆ,
ಅದೊಂದು ಶರ್ಟ್ ಹಾಕ್ಲಿಕ್ಕೆ ಬೇಕು ನಂಗೆ.
ಹಾ ಹೌದು,
ಗೊತ್ತಾಯ್ತಾ?
ಇದೊಂದು ಶರ್ಟ್ ನಂಗೆ ಇಷ್ಟ ಆಯ್ತು,
ಈಗ ಆಗದಿಂದ ಆ ಶರ್ಟ್ ಮೇಲೆ ಒಂದು ಇದ್ದಾನೆ, ಅದು ಅವ್ರದ್ದು ಮನೆಯಲ್ಲೇ ಹಾಕೋದಾ?
ನನಗೆ ಇರೋದೊಂದು ಮೂರ್ನಾಲ್ಕು ಶರ್ಟ್ ನನ್ನ ಹತ್ರ, ಅದಾದ್ರೂ ಬಿಡು ನನಗೆ.
ಹ್ಞೂ, ಚೆನ್ನಾಗ ಹಾಂ ಇದಿರಲಿ.
ಸರಿ ಉಂಟಲ್ಲ? ಹ್ಮ್
ಲೆವಿಗೀಗ ಮಾಡಬೇಕಲ್ಲ, ಹುಡುಕ್ಬೇಕು.
ನನಗೆ ಅಂದ್ರೆ ಫಿಟ್ ಆಗೋದು ಕೆಲವು ಶರ್ಟ್ ಮಾತ್ರ, ಬೇರೆಲ್ಲ ನಾನು ಹಾಕಲ್ಲ, ಹಾಗೆ ಇಡ್ತೀನಿ.
ಹಾಂ ಹೌದು.
ಇದು ನಿಮ್ಗೆ ಲೂಸ್ ಆಗ್ತದಂತ ಅಮ್ಮ ಹೇಳ್ತಿದ್ರು.
ಹೌದಾ?
ಹ್ಮ್
ಛೇ.
ಅಲ್ಲ, ನಿಮಗೆ ಸ್ವಲ್ಪ ಲೂಸೇ ಉಂಟಲ್ಲ ಅದು, ನಾನು ಹೇಳಿದ್ದೆ ಅದಕ್ಕೆ.
ಹಾಗಾದ್ರೆ ನಾನು ನಿಂದು ಟೈಟ್ ಆಗುತ್ತಲ್ಲ, ಅದು ನಿಂದು ಹಾಕ್ತೀನಿ, ನಿಂದು ಹಾಕ್ತೀನಿ, ಅದು ನನಗೆ ಟೈಟ್ ಆಗ್ಬೋದು.
ಆ ನಂದು ನಂಗೆ ಕರೆಕ್ಟ್ ಉಂಟು, ಇದು ಕೂಡ ಇದು ಕೂಡ ನಂಗೆ ಕರೆಕ್ಟ್ ಉಂಟು.
ಆಯ್ತಾ ಪ್ರಿಯಾ?
ಹಾಂ ಹಾಂ ಆಯ್ತಾಯ್ತು, ಹಾಂ ಕರೆಕ್ಟ್ ಆಗ್ಬೋದು ನಿಮಗೆ.
ಹಾಗಾದ್ರೆ ಅವಂದು ಎಲ್ಲ ಬಟ್ಟೆ ನಂಗೆ ಕೊಡು, ಅದು ನಂಗೆ ಟೈಟ್ ಆಗ್ಬೋದು ಎಲ್ಲ, ಟೈಟ್ ಆಗುತ್ತಾ? ಕರೆಕ್ಟ್ ಆಗ್ಬೋದು ನನಗೆ, ಅದು ನಾನು ಹಾಕ್ತೀನಿ.
ಒಂದಿದು ನಂದು
ಅದು ಅವರದ್ದೇ. ಹಾಂ,
ಕಾಯಿ.
ಎಲ್ಲ ಸರಿ ಮಾಡ್ಲಿಕ್ಕೆ ಉಂಟು ಇಲ್ಲಿ, ಮೊನ್ನೆಯಿಂದ ಗಜ್ಜಲ್ ಬಿಜ್ಜಲಾಗಿದೆ.
ಹ್ಮ್
ಗೋಟ ಮಾಡಿ ಇಟ್ಟಿದ್ದಾರೆ.
ಅದಂದರೆ ಮಳೆ ನಿಲ್ತಲ್ಲ, ಎಲ್ಲ ಹೊರಗೆ ಹಾಕಿದ್ದು ಬಟ್ಟೆ, ಒಮ್ಮೆ ಒಣಗಲಿ ಅಂತೇಳಿ ಅದನ್ನೆಲ್ಲ ಈಗ ಸೆಟ್ ಮಾಡ್ಲಿಕ್ಕುಂಟು.
ಹ್ಮ್ ಹೌದು.
ಇವ್ರು ನೋಡಿ ಅಂತೆ ರೀಲ್ಸ್ ನೋಡೋದು ಇಲ್ಲಿ ಕುತ್ಕೊಂಡು.
ಸುಮ್ಮನೆ
ನನಗೆ ಕೆಲಸ ಕೊಡೋದು, ಇವರು ರೀಲ್ಸ್ ನೋಡೋದು.
ಬಾರಿ ಕೆಲಸ ಮಾಡ್ತೀನಿ ನೀನು.
ಮಾಡೋದಿಲ್ಲ.
ಎಂತ ಮಾಡ್ತೀನಿ?
ಹಾಂ,
ಎಂತ ಕೆಲಸ ಮಾಡ್ತೀಯ ನೀನು? ಕಳ್ಳ.
ಎಷ್ಟು ಕೆಲಸ ಕೊಡ್ತಾರೆ ಅಮ್ಮ ನನಗೆ. ನಂಗೆ ಗೊತ್ತಿಲ್ಲ, ನಾನು ಫ್ರೀ ದಿನಕ್ಕೆ ಅಲ್ಲ ಅಲ್ಲ ನಾನು ಫ್ರೀ ಅಲ್ಲ, ನಾನು ಸ್ವಲ್ಪ ಬ್ಯುಸಿನೇ ಇರೋದು. ಅದು ಕೂಡ ನಾನು ಫ್ರೀ ಇರುವಾಗೆ ನಾಟಕ ಮಾಡೋದು.
ನಾಟಕ ಮಾಡ್ತೀಯ ನೀನು? ಬಾರಿ ಬರುತ್ತೆ ನನಗೆ ನಾಟಕ ಮಾಡಿ.
ಮತ್ತೆ
ಬಾರ ಹೊರಗೆ ಹೋಗೋಣ. ಓಕೆ, ಈವಾಗದ ಪಿ ಒ ಪಿ ಅವರು ಹಾಕಿದ್ದು ನೀವು ನೋಡ್ಬೋದು ಯಾವ ರೀತಿ ಇದೆ ಹಾಗೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಹಾಗೂ ಮೊದಲಿದ್ದು ಕೂಡ ನಾನು ತೋರಿಸಿದೆ, ಎರಡರಲ್ಲೂ ಎಷ್ಟೊಂದು ಡಿಫ್ರೆನ್ಸ್ ಉಂಟು ನೋಡಿ. ಒಳ್ಳೆಯವರನ್ನಿಟ್ಟು ಒಳ್ಳೆ ರೀತಿ ಕೆಲಸ ಕೊಟ್ಟರೆ ನೋಡಿ ಈ ರೀತಿ ಆಗೋದು. ಲಾಟ್ ಪುಟ್ ಇಟ್ಟರೆ ನೋಡಿ ಮೊದಲು ಹೇಗಿತ್ತು ನೋಡಿ ಆ ರೀತಿ ಆಗುತ್ತೆ. ಓಕೆ, ರಾಘು ಅವರಿಂದ ಒಂದು ಪಾರ್ಸೆಲ್ ಬಂದಿದೆ. ಫೋಕಸ್ ರಾಘು, ನಮ್ಮದು ಸ್ಟುಡಿಯೋ ವಿಡಿಯೋಗ್ರಾಫರ್ ಇದ್ರು ನೋಡಿ, ಅವರಿಂದ. ಏನ ಉಲ್ಲೈತಾ ಮಣ್ತನ ಸ್ಟಾರ್ಟ್ ಖರ್ಚು ಮಿಕೆದಾಳ.
ಹ್ಞೂ
ಓಕೆ, ರಾಘು ಅವರಿಂದ ನಮಗೆ ಒಂದು ಪಾರ್ಸೆಲ್ ಬಂದಿದೆ, ಏನಂತ ನೋಡೋಣ, ಗೊತ್ತಿಲ್ಲ. ನಮ್ಮದು ವಿಡಿಯೋಗ್ರಾಫರ್ ಇದ್ದರು ನೋಡಿ, ಉಡುಪಿಯವರು, ಫೋಕಸ್ ರಾಘು, ಫೇಮಸ್ ಫೋಕಸ್ ರಾಘು ಅಂತೇಳಿ.
ಹ್ಞೂ ಹ್ಞೂ ಹೊರಗೆ ತನ್ನಿ.
ಹೌಸ್ ವಾರ್ಮಿಂಗ್ ವೆಶಲೋ.
ಬಚ್ಚಲು.
ಓ
ಹ್ಞೂ
ವಾವ್, ನೋಡಿ ಆಲ್ಬಮ್ ಮಾಡಿದ್ದಾರೆ. ಆಲ್ಬಮ್ದಿಲ್ಲ. ಗೃಹ ಪ್ರವೇಶ ದಿನ ಅಂದರೆ ಎಲ್ಲರಿಗೂ ತುಂಬ ಖುಷಿ ಇರುತ್ತೆ. ಆದರೆ ನಮಗೆ ಈ ದಿನ ಎಣಿಸುವಾಗ ಮೈ ಜುಮ್ ಅಂತ ಅನಿಸುತ್ತೆ. ನಾವು ಸಫರ್ ಮಾಡಿದ್ದುಂಟು ನೋಡಿ, ನಮಗೆ ಮಾತ್ರ ಗೊತ್ತು ಆ ದಿನ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂದೊಂದು ಕ್ಯಾಪ್ಚರ್ ಮಾಡಿದ್ದಾರೆ ಅವರು ಎಲ್ಲ, ಎವ್ರಿ ಮೂಮೆಂಟ್ ಅವರು ಕ್ಯಾಪ್ಚರ್ ಮಾಡಿದ್ದಾರೆ ನಮ್ಮದು ನೋಡಿ.
ಹಾಂ, ಇದು ನೋಡಿ.
ಎಷ್ಟು ಚೆನ್ನಾಗಿ, ಒಂದೇ ಒಂದು ಇಂಚು ಬಿಡದೆ
ಆ ಯವ್ವ.
ನೋಡಿ, ಚೆನ್ನಾಗಿದೆಲ್ಲ.
Detail video.
Okay, ಇದು ಡೀಟೇಲ್ ವಿಡಿಯೋ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ, ಆದರೆ ತುಂಬ ಚೆನ್ನಾಗಿದೆ. ಫಸ್ಟ್ ನಾನು ನೋಡ್ತೀನಿ ಆಮೇಲೆ. Thank you Raghu ಅವರೇ, ಸುಮಾರು ವೀಡಿಯೋಸ್ ಮಾಡಿ ಕಳಿಸಿದ್ರಿ ನೀವು ನನಗೆ. ಹಾಗೂ ಇದು ತುಂಬ ಚೆನ್ನಾಗಿದೆ ಆಲ್ಬಮ್ ಹಾಗೂ ಪ್ಯಾಕೇಜಿಂಗ್ ಪ್ಯಾಕೇಜಿಂಗ್ ಎಲ್ಲ ತುಂಬ ಸೂಪರಾಗಿದೆ. Thank you. Okay, ಇವಾಗ ನಾವೆಲ್ಲ ಫಿಲ್ಮಿಗೆ ಹೊರಟ್ವಿ. ನಾನು ಇದು ಹಾಕಿದ್ದೀನಿ.
ಹೇಗೆ ಕಾಣ್ತೀನಿ?
ಒಳ್ಳೆ
ಚೆನ್ನಾಗಿ.
ಚೆನ್ನಾಗಿ ಕಾಣ್ತೀನ? ಮತ್ತೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿ ಹೊರಟಿದ್ದಾರೆ. ನಮ್ಮ ಪಜ್ಜು ಹಾಗೂ ನನ್ನ ಹಸ್ಬೆಂಡ್
ನಿಗಬಾಯ್
ಅಮ್ಮ
ಹಾಗೂ ನಮ್ಮ ಹೀರೋ ಅರ್ಜುನ್ ಸರ್ಜಾ ಹಾಗೂ ನಮ್ಮ ಹೀರೋಯಿನ್.
ಡೈರೆಕ್ಟು.
ಅಮ್ಮ ಬಾ, ಬನ್ನಿ ಅಮ್ಮ.
ಈಚೆ ಬನ್ನಿ ಅಮ್ಮ.
ಶಿವಗಾಮಿ ಶಿವಗಾಮಿ
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾರೆ ನೋಡಿ.
ದೇವಸೇನ.
ಓಕೆ, ಇನ್ನೊಬ್ಬ ಹೊರಗಡೆ ಇದ್ದಾನೆ ವಿನು, ಡ್ಯಾಡಿ ಕೂಡ ಹೊರಗಡೆ ಇದ್ದಾರೆ. ಅವರ ಇಬ್ಬರು ಒಂದೇ ಪಾರ್ಟಿ. ಹೋಗೋಣ ನಾವು, ಲೇಟ್ ಆಯ್ತು ಅಲ್ವಾ?
ಹ್ಞೂ
ಲೇಟ್ ಆಯ್ತು.
ನಿಗಬಾಯ್ ಬರಬೇಕಲ್ಲ.
ಅವನು ಯಾವಾಗ ಬರ್ತಾನೆ ಪಜ್ಜು? ಓಕೆ, ಎಲ್ಲರೂ ಹೊರಟಿದ್ದೀವಿ. ಒಂದು ಪಾರ್ಟಿ ಅಲ್ಲಿಂದ ಹೋಗ್ತಾ ಉಂಟು, ಇನ್ನೊಂದು ಪಾರ್ಟಿ ಅಲ್ಲಿಂದ ಹೋಗ್ತಾ ಉಂಟು, ಇನ್ನೊಂದು ಪಾರ್ಟಿ ಇಲ್ಲಿಂದ ಹೋಗ್ತಾ ಉಂಟು. ಹಾಗೆ ಒಂದೊಂದು ಕಡೆಯಿಂದ ಒಂದೊಂದು ಪಾರ್ಟಿ ಹೋಗ್ತಾ ಉಂಟು.
ಮೂರು ಪಾರ್ಟಿ.
ಹ್ಮ್ ನೋಡಿ,
ಯಾರೆಲ್ಲ ಪಾರ್ಟಿ? ಒಂದು ನಮ್ಮ ಚಿಲ್ಲರ್ ಪಾರ್ಟಿ ಮತ್ತೆ ದೊಡ್ಡ ಪಾರ್ಟಿ.
ಪಾರ್ಟಿ ಪಾರ್ಟಿ <laughs> ಎಲ್ಲ ಒಟ್ಟಿಗೆ ಹೋಗ್ತಾ ಉಂಟು.
ಇನ್ನೊಂದು
ಓಕೆ ಡ್ಯಾಡಿ, ಎಲ್ಲಿ ಹೊರಟಿದ್ದು?
ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಹೋಗುದು.
ಬರುದಿಲ್ಲ ಹೇಳಿದ್ದಲ್ಲ ನೀವು?
ಎಲ್ಲಿ ಕರ್ಕೊಂಡು ಹೋಗ್ತೀರಿ ಅಲ್ಲಿಗೆ ಹೋಗುದು ಅಂತ ಹೇಳಿ, ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಹೋಗುದು ಅಂತ
ಇಲ್ಲಿ ಹೋಗಿ ನನಗೆ
<laughs>
ಹೇಳುದಲ್ಲ.
ಯಾವಾಗ ನನಗೆ ಬರಲಿಕ್ಕೆ ಮನಸ್ಸಿರಲಿಲ್ಲ.
ಹಾ, ಮತ್ತೆ ಎಂತಾಯ್ತು?
ಮತ್ತೆ ಇವಳೊಂದು ಕಿರಿಕಿರಿ ಮಾಡ್ತಾಳೆ, ಅದಕ್ಕೆ ಬಂದೆ.
ನಾನು ಕಿರಿಕಿರಿ ಮಾಡ್ಲಿಲ್ಲ.
ನಾನ್ ಕಿರಿಕಿರಿ ಮಾಡ್ಲಿಲ್ಲ, ಅವ ಅವರು ಕಿರಿಕಿರಿ ಮಾಡ್ಲಿಲ್ಲ.
ಹೌದು,
ಕಿರಿಕಿರಿ ಮಾಡಿದ್ದು ಯಾರು? ಓಕೆ, ನಾನೇ ಹೇಳಿದ್ದೆ ಅವರಿಗೆ, ಎಲ್ಲ ಕಡೆ ಹೋಗ್ಬೇಕು ಫ್ಯಾಮಿಲಿ ಜೊತೆ, ಅಲ್ಲಿಗೆ ಹೋಗಲ್ಲ ಇಲ್ಲಿಗೆ ಹೋಗಲ್ಲ ಅಂತ ಹೇಳ್ಬಾರ್ದು. ಈಗ ಲೈಫ್ ಎಂಜಾಯ್ ಮಾಡ್ಬೇಕು. ನೆಕ್ಸ್ಟ್ ನಾವೆಲ್ಲರ ಜೊತೆಗೆ ಇರ್ತೀವಾ ಇಲ್ವಾ ಯಾರಿಗ್ ಗೊತ್ತು ನೆಕ್ಸ್ಟ್ ಜನ್ಮದಲ್ಲಿ. ಇವಾಗ ಒಂದು ಫ್ಯಾಮಿಲಿ ಇದ್ದೀವಲ್ವಾ, ನಾವು ಒಟ್ಟಿಗೆ ಹೋಗ್ಬೇಕು ಎಲ್ಲ ಕಡೆ ಅಂತ ಹೇಳಿ. ಈಗ ಫಿಲ್ಮ್ ಅವ್ರ ಮನೆಯಲ್ಲಿ ಕೂಡ ನೋಡ್ತಾರೆ, ಅಲ್ಲಿ ಹೋಗಿ ಕೂತ್ಕೊಂಡು ಕೂಡ ನೋಡುದು ಸೇಮ್. ಇಲ್ಲ ನನಗೆ ರಾತ್ರಿ ಲೇಟ್ ಆಗುತ್ತೆ, ಮತ್ತೆ ನಾವು ಅದಕ್ಕೆ ರಾತ್ರಿ ಹೋಗಲ್ಲ, ಏಳು ಫಾರ್ಟಿ ಫೈವ್ಗೆ ಸೆವೆನ್ ಫಾರ್ಟಿ ಫೈವ್ಗೆ ಅಂದ್ರೆ ಕರೆಕ್ಟ್ ಆಗುತ್ತೆ. ಹಾಗೆ ಅಮ್ಮನಿಗೆ ಹೇಳುದು ನಾನು, ಮತ್ತೆ ಗೊತ್ತಿಲ್ಲಲ್ಲ ನಾವು ಹೇಗಿರ್ತೀವಿ ಏನು, ಅದಕ್ಕೆ ಇದ್ದಷ್ಟು ದಿನ ಎಲ್ಲರೊಟ್ಟಿಗೆ ಹೋಗ್ಬೇಕು ಬರ್ಬೇಕು, ಖುಷಿಯಿಂದ ಇರ್ಬೇಕು ಅಷ್ಟೇ.
ನಾವು ಮದುವೆ ಆದ ಟೈಮಲ್ಲಿ ಒಂದ್ಸಲ ಪಿಕ್ಚರಿಗೆ ಹೋಗಿದ್ದೇವೆ.
ಹಾ,
ಯಾವ್ದು?
ಆಗ ನಾನು ಪೊಟ್ಟಣ ಹಾಗೆ ಈಗ ಅದಕ್ಕೆ ಸ್ಕ್ರೀನಿಗೆ ನೀನು ನೋಡಿದೆ, ನನಗೆ ಎಂತ ಅಂತದ ಗೊತ್ತಾಗ್ಲಿಲ್ಲ.
ಹೌದಾ?
ನನಗೆ ಏನು ಸಹ ಗೊತ್ತಾಗ್ಲಿಲ್ಲ.
ಅವರಿಗೆ ಸ್ವಲ್ಪ ಅರ್ಥ ಆಗೋದು ಬೇಗ ಕಮ್ಮಿ ಸ್ವಲ್ಪ. ಈಗ kannada film ಕೂಡ ನೋಡಿದ್ರು ಕೆಲವೊಮ್ಮೆ ಆ ಸ್ಟೋರಿ ಅವರು ಮತ್ತೆ ಮತ್ತೆ ಕೇಳ್ತಾರೆ ನಮ್ಮ ಹತ್ರ ಸೈಡಲ್ಲಿ ಎಂತ ಹೇಳಿದ್ರು ಅವರು, ಅದು ಅವರೇನಾ ಅದು ಅವಳ ಹಾಗೆ ಅವರು ಮತ್ತೆ ಮೊದಲೇ ಅವ್ರು ಹೇಳುದು, ಓ ಅವಳೇ ಮಾಡಿದಿರ್ಬೇಕು, ಅವನೇ ಮಾಡಿದಿರ್ಬೇಕು ಅಂತ ಹೇಳಿ ಅವರೇ ಮೊದಲೇ ಹೇಳಿ ಹೇಳ್ಬಿಡ್ತಾರಲ್ಲ. ಹಾಗೆ ಅವ್ರಿಗೆ ಅವರಿಗೆ ಸೈಡಲ್ಲಿ ಯಾರಾದ್ರೂ ಇರ್ಬೇಕು ಹೇಳುವವರು. ಈಗ ಅವರಿಗೆಲ್ಲ ನೋಡಿ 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 ಅಭ್ಯಾಸ ಆಗಿದೆ, ಈಗ ಹೇಳ್ತಾ ಈಗ ನೋಡ್ತಾರೆ. ಆ, ಹಿಂದಿಯಲ್ಲಿ ಮಾತ್ರ ನೋಡುವಾಗ ಸ್ವಲ್ಪ ನಾವು ಹೇಳ್ಬೇಕಾಗುತ್ತೆ,
ಆದ್ರೂ ಕೂಡ ನೋಡ್ತಾರಲ್ಲ.
ಆದ್ರೂ ನೋಡ್ತಾರೆ ಅವರು, ನೋಡಲ್ಲ ಅಂತ ಏನಿಲ್ಲ, ಎಲ್ಲ ನೋಡ್ತಾರೆ.
ಧಾರಾವಾಹಿ ಎಲ್ಲ ತುಂಬ ಇಷ್ಟ, ಕನ್ನಡ ಧಾರಾವಾಹಿ. ಅದು ಯಾರು ಹೇಳ್ಬೇಕಂತಿಲ್ಲ, ಎಲ್ಲ ಅವರೇ ನೋಡ್ತಾರೆ. ಹಾಗೆ
ಸುಮ್ಮನೆ ನನಗೆ ನಾನು ಇಡ್ಲಿಲ್ಲ ಏನೋ ಎಲ್ಲ ನೀನು ಮುಗಿಸಿದ್ದೀನಿ ಅಂತ ಹೇಳ್ತಾನೆ.
ಹೌದು, ಅವ್ರ ಎಪಿಸೋಡ್ ಉಂಟಲ್ಲ, ಡ್ಯಾಡಿ ಮೊದಲು ನೋಡಿದ್ರು, ಎಲ್ಲ ನೀವು ನೋಡಿ ಖಾಲಿ ಮಾಡಿದ್ರಿ, ನನಗೆ ಇಲ್ಲ ಅಂತ ಹೇಳ್ತಾರೆ ಅವ್ರು.
ನಾನು ತಿಂದು ಮುಗಿಸುದು ಎಂಥದ್ದು ಮಾತದು.
ಹಾಗೆ ಓಕೆ, ಈಗ ಹೋಗುವ ನಾವು.
ತುಂಬ ಟೈಮಿಂದ ಮನಸ್ಸಲ್ಲಿ ಏನೋ ಒಂದು ನೋವಿತ್ತು. ನಿಮ್ಮ ಮುಂದೆಲ್ಲ ಹೇಳ್ಕೊಂಡ್ಮೇಲೆ ಏನೋ ಒಂದು ಹಗುರ ಹಗುರವಾದಂಗೆ ಕೂಡ ಆಗ್ತಾ ಉಂಟು ನನಗೆ. ಹಾಗೆ ಇವತ್ತು ಎನಿಸಿದ್ವಿ ಎಲ್ಲರೂ ಒಂದು ರೌಂಡ್ ಹೋಗಿ ಬರೋಣ, ಸ್ವಲ್ಪ ಚೇಂಜಸ್ ಕೂಡ ಆಗುತ್ತೆ ಅಲ್ವಾ. ಹಾಗೆ ಫ್ಯಾಮಿಲಿ ಜೊತೆ ಹೊರಗೆ ಹೋಗ್ತಾ ಇದ್ದೀವಿ.
ಆಗ ನಾವು ಪಾರ್ಕಿಂಗ್ ಲಾಟ್ ಅಲ್ಲಿ ಇದ್ದೀವಿ. ಟೈಮ್ ಎಷ್ಟಾಯ್ತು?
ಲೇಟ್ ಆಯ್ತು, ಲೇಟ್ ಆಯ್ತು.
ಎಷ್ಟುಂಟು ಗಂಟೆ ಇನ್ನು? ಗಂಟೆ ಎಷ್ಟಾಯ್ತು?
ತಿನ್ನುದು ಏನು ಅಂತ ಹೇಳಿ ಪ್ಲಾನ್ ಆಗ್ತಾ ಇದೆ.
ಡಿಸೈಡ್ ಮಾಡ್ತಾ ಇದ್ವಿ.
ದೋನು ಪಾಪ್ಕಾರ್ನ್ ಒಬ್ಳೆ
ಇಲ್ಲೇ ಹೋಗಿರ್ತಾನು ಬಿಸುನ ರಾವ್ರ.
ಮಾತಾಡ್ದ ಮಾತಾಡಿ ಮಾತಾಡಿ.
ಹೇಗಿತ್ತ ಮೂವಿ? ಅರ್ಧ ಮೂವಿ, ಹಾಫ್ ಮೂವಿ ಒಳ್ಳೇದಿತ್ತಲ್ಲ? ಹಾಫ್.
ಈಗ ಇಂಟರ್ವೆಲ್
ಹಾ, ಅದಕ್ಕೆ ನಾವು ಹೊರಗೆ ಬಂದು ಈಗ ಒಳಗೆ ಹೋಗುದು. ಎಲ್ಲರೂ ಇಲ್ಲಿದ್ದಾರೆ.
ನೆಕ್ಸ್ಟ್ ಫಿಲ್ಮಿಗಿದೆ.
ನೆಕ್ಸ್ಟ್ ಫಿಲ್ಮ ಇಷ್ಟು ಬೇಗ?
ನೀವೆಲ್ಲರೂ ಇಷ್ಟು ಪ್ರೀತಿ ಕೊಡುವಾಗ ನನಗೆ ಬೇರೆ ಏನು ಬೇಕು? ನಿಮ್ಮ ದೊಡ್ಡವರಿಂದ ಸಣ್ಣವರು ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಸಾಕು ನನಗೆ, ನಿಜ ಹೇಳೋದಿದ್ದು ನಾನು. ಫಿಲ್ಮ್ ತುಂಬ ಚೆನ್ನಾಗಿತ್ತು, ಮುಗೀತು. ಇವಾಗ ಹೊರಗಡೆ ಹೋಗೋಣವಾ?
ಓಕೆ, ನಮ್ಮ ಗ್ಯಾಂಗ್ ಇವತ್ತು ಬಂದಿತ್ತು ನೋಡಿ, ದೊಡ್ಡ ಗ್ಯಾಂಗ್. ಹೂ ಹೇಳಿ ಒಂದು ದೊಡ್ಡ ಗ್ಯಾಂಗ್ ಬಂದಿತ್ತು ಇವತ್ತು ಫಿಲ್ಮ್ ನೋಡ್ಲಿಕ್ಕೆ, ಎಲ್ಲ ಎಲ್ಡರ್ಸ್ ಇಂದ ಚಿಕ್ಕವ್ರ ತನಕ. ಖುಷಿ ಆಯ್ತಾ? ಆ ಎಲ್ಲರಲ್ಲ ಒಟ್ಟಿಗೆ ಹೋಗಿದ್ದು. ಓಕೆ, ಈಗ ಹೋಗೋಣ ಮನೆಗೆ. ಓಕೆ ಬನ್ನಿ.
ಬಂದರೋ ಬಂದರೋ ಮಾವ ಬಂದರು. ಓಕೆ, ಆಯಿತು ಎಲ್ಲ ಫಿಲ್ಮ್ ಎಲ್ಲ ನೋಡಿ ಖುಷಿ ಆಯಿತು,
ಬಂದ್ರೆ.
ಫುಲ್ ಎಂಜಾಯ್ ಮಾಡಿದ್ವಿ. ಈಗ ಗಂಟೆ ಎಷ್ಟಾಯಿತು?
ಗಂಟೆ ಹತ್ತು ಮುಕ್ಕಾಲು,
ಹತ್ತು ಮುಕ್ಕಾಲಾಯ್ತು. ಇನ್ನು ಮನೆಗೆ ಹೋಗೋದು.
ಹನ್ನೊಂದುವರೆ ಆಗುತ್ತೆ ಮನೇಲಿ.
ಎಲ್ಲ ಆಚೀಚೆ ಆಯಿತು, ಪಾರ್ಟಿ ಎಲ್ಲ ಇದ್ದದ್ದು. ಒಬ್ಬೊಬ್ಬರು ಒಂದೊಂದು ಕಡೆ ಇಟ್ಟಿದ್ದಾರೆ ಕಾರು, ಹಾಗೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆಯಿತು.
ನೆಕ್ಸ್ಟ್ ಯಾವುದು ಮೂವಿ?
ಅದಲ್ಲಮ್ಮೆ ನೆಕ್ಸ್ಟ್ ಇನ್ನು ನೋಡಬೇಕು, ಇನ್ನು ನಾವು ನೋಡಬೇಕು ಯಾವುದು ಬರುತ್ತೆ ಏನೋ.
ನೆಕ್ಸ್ಟ್ ಯಾವುದು ಮೂವಿ?
ಯಾಕಂದರೆ ಮನೆಯದ್ದು ಇನ್ನು ಕೆಲಸ ಸ್ಟಾರ್ಟ್ ಆದಮೇಲೆ ಹೆಚ್ಚಾಗಿ ಎಲ್ಲಿ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನೋಡ್ಬೇಕು ಏನಂತ ಹೇಳಿ ಗೊತ್ತಿಲ್ಲ.
Morning.
Good morning ಅಲ್ಲ ಸಂತ ನಿಂದು
ಹಾಂ, ಗುಡ್ ನೈಟ್. ಹೇಳಿ, ಏನು ಹೇಳಲಿಕ್ಕುಂಟು?
ಎಂತ ಹೇಳಲಿಕ್ಕಿಲ್ಲ ನನಗೆ.
ಆಯಿತು, ಬಾಯ್ ಬಾ.
ಓಕೆ, ಫಿಲ್ಮ್ ನೋಡಿ ಆಯಿತು. ಚೆನ್ನಾಗಿತ್ತಾ ಫಿಲ್ಮು ರಾಯ್?
ಹ್ಞೂ, ಚೆನ್ನಾಗಿತ್ತು, ಒಳ್ಳೆದಿತ್ತು. ನೀವು ಎಲ್ಲಿದ್ದೀರಾ?
ನಿಮಗೆ ಅರ್ಥ ಆಯ್ತಾ ಫಸ್ಟ್ ಅದು ಹೇಳು.
ಆಯಿತು.
ನಾನು ನೋಡಿ ಎಲ್ಲ ಕುಂಕುಮ ಇಟ್ಟು ಎಲ್ಲ ಎಂತ ಈಗ ನೈಟಿಗೆ
ಭೂತ.
ಸದಾ ಸುಮಂಗಳಿ ಭವ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇದ್ದಂಗೆ ಕಾಣ್ತಾ ಉಂಟು. ನಾನು ಒಂದು ಲಿಪ್ಸ್ಟಿಕ್ ತೊಗೊಂಡು ಬಂದಿದ್ದೆ, ಅದು ಟೆಸ್ಟ್ ಮಾಡ್ತಾ ಇದ್ದೆ, ರೆಡ್ ಲಿಪ್ಸ್ಟಿಕ್, ಅದರದ್ದೇ ಸ್ಟಿಕ್ಕರ್ ಕೂಡ ಇಟ್ಟಿದ್ದೀನಿ.
ಹ್ಞೂ,
ಇಷ್ಟೊತ್ತಿಗೆ ನಂದು ಇದು ಕೆಲಸ ನೋಡಿ.
ಮತ್ತೆ ಬೇರೆ ಎಂಥ ಕೆಲಸ ನಿಮಗೆ?
ಹೌದು, ಅದೇಪ್ಪ ನನಗೆ ಅದೇ ಕೆಲಸ.
ಹ್ಞೂ,
ಓಕೆ, ಈಗ ಫಿಲ್ಮ್ ಎಲ್ಲ ಆಯಿತು. ಇವತ್ತು ತುಂಬ ಖುಷಿ ಆಯಿತು, ಎಲ್ಲರೊಂದಿಗೆ ಸ್ವಲ್ಪ ಚೇಂಜ್ ಕೂಡ ಆಯಿತು, ಮೈಂಡ್ ಸ್ವಲ್ಪ ಫ್ರೆಶ್ ಆಯಿತು. ಇನ್ನು ಇನ್ನೂ ಕೂಡ ಉಂಟು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ತುಂಬ, ಅದೆಲ್ಲ ನಾಳೆ ಹೇಳೋಣ.
ಯಬ್ಬ,
ಇದನ್ನು ಇಲ್ಲಿಗೆ ಮುಗಿಸೋಣ, ಏನು ಹೇಳ್ತೀರಾ?
ಹೌದು ಹೌದು.
ನಾಳೆ ಸಿಗ್ತೀನಿ. ಎಲ್ಲರಿಗೂ take care, bye bye, good night.
Bye bye.